ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯೋರ್ನಮಾಮ್ಯಹಂ. ಓಂ ಗ್ರಾಂ ಗ್ರೀಂ ಗ್ರೋಂ ಸಹ ಗುರವೇ ನಮಃ. ನಮಸ್ಕಾರ ವೀಕ್ಷಕರೇ, ಹರೇ ಕೃಷ್ಣ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕನ್ಯಾ ರಾಶಿ ಮತ್ತು ತುಲಾ ರಾಶಿ ಲಗ್ನದವರ ಗುರುಬಲದ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ, ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಈ ವರ್ಷ ಕನ್ಯಾ ರಾಶಿ ಲಗ್ನದವರಿಗೆ ಮತ್ತು ತುಲಾ ರಾಶಿ ಲಗ್ನದವರಿಗೆ ಗುರುಬಲ ಹೇಗಿದೆ ಅಂತ ನೋಡೋಣ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಕನ್ಯಾ ರಾಶಿ ಲಗ್ನದವರು, ಕನ್ಯಾ ರಾಶಿಗೆ ಗುರು ಒಂಬತ್ತರಲ್ಲಿ ಗುರು ಸಂಚಾರ ಆಗ್ತಿರೋದ್ರಿಂದ, ಭಾಗ್ಯದಲ್ಲಿ ಗುರು ಇರೋದ್ರಿಂದ ಪ್ರಯಾಣಗಳು ಹೆಚ್ಚು ಆಗುತ್ತೆ, ಪುಣ್ಯಕ್ಷೇತ್ರಗಳ ದರ್ಶನ ಆಗ್ಬೋದು, ಧಾರ್ಮಿಕ ಜೀವನದಲ್ಲಿ ಆಸಕ್ತಿ. ಈ ವರ್ಷ ನಿಮಗೆ ಮನೆಯಲ್ಲಿ ಶುಭ ಕಾರ್ಯಗಳು ಹೆಚ್ಚು ಹೆಚ್ಚು ಆಗ್ತಾ ಹೋಗುತ್ತೆ ಮತ್ತು ಭಾವನಾತ್ಮಕವಾಗಿ ನೀವು ದೇವರು ಮತ್ತು ಗುರುಗಳ ಮೇಲೆ ಭಕ್ತಿ ಮತ್ತು ಆಚರಣೆಗಳನ್ನ ನೀವು ಮಾಡ್ತಾ ಹೋಗ್ತೀರಾ. ಹಲವಾರು ರೀತಿ ನೀವು ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಆಧ್ಯಾತ್ಮಿಕದಲ್ಲಿ. ನಿಮ್ಮ ಮನಸ್ಸಲ್ಲಿ ಇಷ್ಟ ದೇವರು ಅಥವಾ ಇಷ್ಟ ಗುರುಗಳ ಬಗ್ಗೆ ಅತಿ ಅತಿ ಹೆಚ್ಚು ಭಾವನೆಗಳು ಜಾಸ್ತಿ ಬರ್ತಾ ಹೋಗುತ್ತೆ. ನಾನಿಂತ ದೇವರು ಅಥವಾ ಗುರುಗಳನ್ನ ನಂಬ್ಕೊಂಡಿದ್ದೀನಿ, ಅವರಿಂದಲೇ ನನ್ನ ಜೀವನ ನಡೀತಾ ಇರೋದು ಅಂತ ಹೇಳಿ ಈ ರೀತಿ ನಿಮಗೆ ಆಧ್ಯಾತ್ಮಿಕದಲ್ಲಿ ಹೆಚ್ಚು ಆಸಕ್ತಿ ಬೆಳೀತಾ ಹೋಗುತ್ತೆ. ಅದರಲ್ಲೇ ಯಾರು ಪ್ರೊಫೆಷನ್ ಇಟ್ಕೊಂಡಿರ್ತಾರೆ, ಅದನ್ನೇ ಯಾರು ವೃತ್ತಿಯನ್ನ ಮಾಡ್ಕೊಂಡಿರ್ತಾರೆ ಆಧ್ಯಾತ್ಮಿಕದಲ್ಲಿ, ಆಸ್ಟ್ರಾಲಜರ್ಸ್ ಆಗ್ಬೋದು, ನ್ಯೂಮರಾಲಜಿ ಮತ್ತು ಇತ್ಯಾದಿ ಇನ್ನಿತರೆ ಪೌರೋಹಿತ್ಯ, ದೇವಸ್ಥಾನದಲ್ಲಿ ಏನಾದರೂ ಟ್ರಸ್ಟಿ ಆಗಿದ್ರೆ ಇವ್ರಿಗೂ ಕೂಡ ಹೆಚ್ಚಿನ ಲಾಭವನ್ನ ಈ ವರ್ಷ ಈ ವೃತ್ತಿಗಳಲ್ಲಿ ನೋಡಬಹುದು ಕನ್ಯಾ ರಾಶಿ ಲಗ್ನದವರು. ಮುಖ್ಯವಾಗಿ ವಿದ್ಯಾಭ್ಯಾಸದಲ್ಲಿ ನೋಡಿದಾಗ ಹೈಯರ್ ಎಜುಕೇಶನ್ಗೆ ಇದು ಉತ್ತಮ, ಡಿಗ್ರಿ ಡಬಲ್ ಡಿಗ್ರಿ ಮಾಡೋದಕ್ಕೆ. ಆದರೆ ಸೆಕೆಂಡ್ ಪಿ ಯು ಸಿ ಮತ್ತು ಅದರೊಳಗೆ ಯಾರ್ಯಾರು ಓದ್ತಿರ್ತಾರೆ ಅವರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ಬೋದು. ಗುರು ಏಳನೇ ಮನೆ ಅಧಿಪತಿ ಆಗಿರೋದ್ರಿಂದ ಟೀಚರ್ನ ಹೆಲ್ಪ್ನ ನೀವು ತಗೋಬೇಕಾಗುತ್ತೆ, ಟೀಚರ್ ಅಥವಾ ಲೆಕ್ಚರರ್ಸ್ನ ಹೆಲ್ಪ್ನ ನೀವು ತಗೋಬೇಕಾಗುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಗ್ರೂಪ್ ಸ್ಟಡಿ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಸಹಾಯ ನಿಮಗೆ ವಿದ್ಯಾಭ್ಯಾಸದಲ್ಲಿ ಸಿಗುತ್ತೆ ಮತ್ತು ಉತ್ತಮ ವಿದ್ಯಾಭ್ಯಾಸವನ್ನ ನೀವು ನೋಡ್ಬೋದು. ಜಾಬ್ನಲ್ಲಿ ಬದಲಾವಣೆ ಆಗುತ್ತೆ, ಚೇಂಜ್ ಆಫ್ ಜಾಬ್ ಅಂತ ಅಂತ ಹೇಳ್ತೀವಿ. ಒಂಬತ್ತನೇ ಮನೆ ಜಾಬ್ಗೆ ನಾರ್ಮಲ್ ಹೌಸು. ಇದು ಬಂದಾಗ ವೃತ್ತಿಯಲ್ಲಿ ಹೋರಾಟ, ಬದಲಾವಣೆ, ಸ್ಲೋ ಡೆವಲಪ್ಮೆಂಟ್ ಆಗುತ್ತೆ. ತುಂಬಾ ನಿಧಾನವಾಗಿ ವೃತ್ತಿ ಜೀವನ ನಿಮಗೆ ಕೈ ಹಿಡಿಯುತ್ತೆ, ಸಾಧಾರಣವಾಗಿರುತ್ತೆ ಲಾಭ ನಿಮಗೆ. ಆದರೆ ಟ್ರಾವೆಲಿಂಗ್ ಜಾಬು ಅಥವಾ ಧಾರ್ಮಿಕ ಪ್ರೊಫೆಷನು, ಆಗಲೇ ಹೇಳಿದಾಗೆ ಆಸ್ಟ್ರಾಲಜರ್ಸು, ಪೌರೋಹಿತ್ಯ, ನ್ಯೂಮರಾಲಜಿ, ಈ ರೀತಿ ಯಾರ್ಯಾರು ಬೋಧನೆ ಮಾಡ್ತಾ ಇರ್ತಾರೆ, ಜ್ಯೋತಿಷ್ಯ ಹೇಳ್ಕೊಡೋದು, ಪೌರೋಹಿತ್ಯ ಹೇಳ್ಕೊಡೋದು, ಪೌರೋಹಿತ್ಯ ವೃತ್ತಿ ಮಾಡ್ತಿರ್ತಕ್ಕಂಥವ್ರು ಇವ್ರಿಗೆ ತುಂಬಾ ಎಕ್ಸಿಲೆಂಟ್ ಆಗಿರುತ್ತೆ. ಟ್ರಾವೆಲಿಂಗ್ ಜಾಬ್ ಯಾರ್ಯಾರು ಮಾಡ್ತಿರ್ತಾರ ಅವ್ರಿಗೂ ಕೂಡ ಇದರಿಂದ ಹೆಚ್ಚಿನ ಲಾಭ ಇರುತ್ತೆ. ಟ್ರಾವೆಲಿಂಗು ಮತ್ತೆ ಟೀಚಿಂಗ್ ಜಾಬ್ ಯಾರ್ಯಾರು ಮಾಡ್ತಿರ್ತಾರ ಅವ್ರಿಗೆ ಈ ವರ್ಷ ಉದ್ಯೋಗದಲ್ಲಿ ಚೆನ್ನಾಗಿರುತ್ತೆ. ಬಿಸ್ನೆಸ್ ವಿಚಾರದಲ್ಲಿ ಸಾಧಾರಣ ಯಶಸ್ಸು ಮೀಡಿಯಂ ಆಗಿರುತ್ತೆ, ಹೆಚ್ಚು ಲಾಭವೂ ಇಲ್ಲ, ಹೆಚ್ಚು ನಷ್ಟವೂ ಇಲ್ಲ. ಸ್ವಂತ ಉದ್ಯಮ ಅಥವಾ ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಅಲ್ಲಿ ಯಾರ್ಯಾರು ಇರ್ತಾರ ಅವ್ರಿಗೂ ಕೂಡ ಈ ವರ್ಷ ಸಾಧಾರಣವಾಗಿರುತ್ತೆ. ಆದ್ರೆ ಟ್ರಾವೆಲ್ ಮಾಡ್ತಾ ಯಾರ್ಯಾರು ಸ್ವಂತ ಉದ್ಯೋಗ ಅಥವಾ ಮಾರ್ಕೆಟಿಂಗ್ ಸೇಲ್ಸ್ ನ ಮಾಡ್ತಾ ಇರ್ತೀರಾ ಅವ್ರಿಗೆ ಹೆಚ್ಚಿನ ಲಾಭವನ್ನ ಈ ವರ್ಷ ನೀವು ನೋಡ್ಬೋದು. ಮತ್ತು ಮದುವೆ ವಿಚಾರದಲ್ಲಿ ಹಿರಿಯರ ಮೇಲೆ ಹೆಚ್ಚು ಡಿಪೆಂಡ್ ಆಗಿರುತ್ತೆ. ಹಿರಿಯರು ಒಪ್ಪಿದಾಗ ಮಾತ್ರ ಅಥವಾ ತಂದೆ ಒಪ್ಪಿದಾಗ ಮಾತ್ರ ನೀವು ಈ ವರ್ಷ ಮದುವೆ ಆಗಕ್ಕೆ ಸಾಧ್ಯ. ಮದುವೆ ಜೀವನ ಸಾಧಾರಣವಾಗಿರುತ್ತೆ. ಸಂತಾನ ಭಾಗ್ಯ ವಿಷಯದಲ್ಲಿ ಪರಿಹಾರ ಅಗತ್ಯವಾಗಿರುತ್ತೆ. ಗುರು ಆರಾಧನೆ ಜಪವನ್ನ ಮಾಡ್ಕೊಳ್ಳಿ. ದತ್ತಾತ್ರೇಯ ದೇವರ ಅಥವಾ ಶ್ರೀಪಾದ ಶ್ರೀ ವಲ್ಲಭರ ಗುರು ಚರಿತ್ರೆಯನ್ನು ಓದೋದ್ರಿಂದ ನಿಮಗೆ ಈ ವರ್ಷ ಸಂತಾನ ಭಾಗ್ಯ ಆ ಗುರು ನಿಮಗೆ ಕರುಣಿಸ್ತಾನೆ. ಆರೋಗ್ಯ ವಿಚಾರದಲ್ಲಿ ಹಿಂದೆ ನೀವೇನಾದ್ರೂ ಮಾನಸಿಕವಾಗಿ ಕುಗ್ಗಿದ್ರೆ ಅಥವಾ ನೊಂದಿದ್ರೆ, ಅನಾರೋಗ್ಯ, ದೀರ್ಘಕಾಲದ ಸಮಸ್ಯೆ ಇತ್ತು ಅಂತಂದಾಗ ಈ ವರ್ಷ ಸ್ವಲ್ಪ ಮಟ್ಟಿನ ರಿಲೀಫ್ ನಿಮ್ಗೆ ಸಿಗ್ಬೋದು. ಆದ್ರೆ ನೀವು ಸ್ವಲ್ಪ ವಾಕಿಂಗು, ಜಾಗಿಂಗು ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು. ಆಧ್ಯಾತ್ಮಿಕದಲ್ಲಿ ಮನಸ್ಸನ್ನ ತೊಡಗಿಸಿ ಮತ್ತು ಧ್ಯಾನ, ರೇಖಿ ಇತ್ಯಾದಿಗಳನ್ನ ನೀವು ಮಾಡಿಕೊಂಡಾಗ ನೀವು ಹೆಚ್ಚಿನ ಲಾಭವನ್ನ ಆರೋಗ್ಯದಲ್ಲಿ ಪಡ್ಕೋಬಹುದು. ಮೊದಲ ಹಂತದಲ್ಲಿ ಗುರು ಸೂರ್ಯನ ನಕ್ಷತ್ರದಲ್ಲಿ ಇರೋದ್ರಿಂದ ಸ್ವಲ್ಪ ಅವಮಾನ, ಸ್ಟ್ರೆಸ್ಸು, ಮಾನಸಿಕ ಹಿಂಸೆ ಆಗುತ್ತೆ. ಜಾಬ್ಗಳಲ್ಲಿ ಏಳಿಗೆ ಇರೋದಿಲ್ಲ, ಖರ್ಚು ಜಾಸ್ತಿ. ಸೂರ್ಯ ನಿಮಗೆ ವ್ಯಯಾಧಿಪತಿ ಆಗ್ತಾನೆ ಎಂಟರಲ್ಲಿ ಇರೋದ್ರಿಂದ. ಗುರು ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ ಹಂತದಲ್ಲಿ ತುಂಬಾ ಹಿಂಜರಿಕೆ, ಭಯ, ಮುನ್ನುಗ್ಗೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಮಧ್ಯಮ ಭಾಗದಲ್ಲಿ ನಿಮಗೆ ಪರವಾಗಿಲ್ಲ. ಏನೇ ಅನಾರೋಗ್ಯ ತೊಂದರೆ ಆದರೂ ಕೂಡ ನಿಮಗೆ ವಾಸಿಯಾಗುತ್ತೆ. ಇವಿಷ್ಟು ಕನ್ಯಾ ರಾಶಿ ಲಗ್ನದವರ ಗುರುಬಲ ಆಗಿರುತ್ತೆ. ಗುರು ನಿಮಗೆ ಒಂಬತ್ತರಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಕೆಲವೊಂದು ಕೆಲಸ ಕಾರ್ಯಗಳನ್ನ, ಪರಿಹಾರಗಳನ್ನ ಮಾಡಿಕೊಂಡಾಗ ಖಂಡಿತ ನಿಮಗೆ ಈ ವರ್ಷ ಏನೇ ನೆಗೆಟಿವ್ ಆಗಲಿ ಅದು ಪರಿಹಾರ ಆಗುತ್ತೆ. ಮುಂದಿನ ರಾಶಿ ತುಲಾ ರಾಶಿ ಲಗ್ನ. ತುಲಾ ರಾಶಿ ಲಗ್ನದವರಿಗೆ ಈ ವರ್ಷ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ ಗುರು ಎಂಟರಲ್ಲಿ ಸಂಚಾರ ಆಗ್ತಿದೆ. ಏಳು ಬೀಳು ಜಾಸ್ತಿ, ಭಯ, ಸ್ಟ್ರೆಸ್ಸು, ಅವಮಾನಗಳು, ಅಪವಾದಗಳು, ಹಿನ್ನಡೆಯನ್ನ ನೀವು ಅನುಭವಿಸಬೇಕಾಗತ್ತೆ. ಮುನ್ನುಗ್ಗಕ್ಕೆ ತುಂಬಾ ತೊಂದರೆ. ನಿಮ್ಗೆ ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ನೀವು ಮುನ್ನುಗ್ಗೋದಕ್ಕೆ ಸಾಧ್ಯವಾಗೋದಿಲ್ಲ. ಹಣದ ಖರ್ಚು, ಅಭಾವ, ನಿಮ್ಮನ್ನ ಕಾಡುತ್ತೆ ಮತ್ತು ವಿಘ್ನಗಳು, ಕೆಲಸ ಕಾರ್ಯಗಳು ಸ್ಥಗಿತ ಆಗುತ್ತೆ, ಕೋಪತಾಪಗಳು ಜಾಸ್ತಿ. ದಶಾಭುಕ್ತಿಯನ್ನ ನೋಡ್ಕೊಳ್ಳಿ. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಏನೇನು ಹೇಳ್ತೀನಿ ಅದು ನಿಮಗೆ ಆಗುತ್ತೆ. ಜಾತಕದಲ್ಲಿ ಗುರು ಚೆನ್ನಾಗಿತ್ತು ಅಂತಂದ್ರೆ ಅಷ್ಟಾಗಿ ನೀವು ಭಯ ಪಡುವ ಅಗತ್ಯ ಇಲ್ಲ. ಗೋಚಾರದಲ್ಲಿ ಗುರು ಎಂಟರಲ್ಲಿ ಸಂಚಾರ ಆಗ್ತಿರೋದ್ರಿಂದ ಎಲ್ಲೋ ಒಂದ್ ಕಡೆ ಇಪ್ಪತ್ತರಿಂದ ತರ್ಟಿ ಪರ್ಸೆಂಟ್ ನಿಮಗೆ ಈ ಒಂದು ಎಫೆಕ್ಟ್ ಆಗುತ್ತೆ. ಆದ್ರೆ ಪರಿಹಾರ ಅಗತ್ಯ. ಪರಿಹಾರನ ನೀವು ಅಗತ್ಯವಾಗಿ ಮಾಡ್ಕೊಳ್ಳೇಬೇಕು. ವಿದ್ಯಾಭ್ಯಾಸದಲ್ಲಿ ಅಂಕಗಳು ಕಡಿಮೆ ಆಗತ್ತೆ, ಫೇಲ್ ಆಗ್ಬೋದು, ಓದಿದ್ದು ತಲೆಗೆ ಹತ್ತಲ್ಲ, ಭಯ ಜಾಸ್ತಿ, ತುಂಬಾ ಹಾರ್ಡ್ ವರ್ಕ್ನ ನೀವು ಮಾಡ್ಬೇಕಾಗತ್ತೆ, ಯಾರ ಸಪೋರ್ಟ್ ಕೂಡ ಇರೋದ್ರಿಲ್ಲ, ಫ್ರೆಂಡ್ಸ್ ಜೊತೆ ಈಗೋ ಕ್ಲಾಶಸ್ ಆಗ್ಬೋದು ಅಥವಾ ಅವಮಾನ ಆಗ್ಬೋದು, ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ. ಆದ್ರೆ ಹೈಯರ್ ಸ್ಟಡೀಸ್ ಯಾರ್ಯಾರು ಮಾಡ್ತಿರ್ತೀರಾ, ಡಿಗ್ರಿ, ಡಬಲ್ ಡಿಗ್ರಿ, ಅದರಲ್ಲೂ ಟೆಕ್ನಿಕಲು, ಇಂಜಿನಿಯರು, ರಿಸರ್ಚು, astrology ಯಾರ್ಯಾರು ಓದ್ತಿರ್ತೀರಾ ಧಾರ್ಮಿಕವಾಗಿ ಮತ್ತು ಡಾಕ್ಟರ್ ಯಾರ್ಯಾರು ಓದ್ತಿರ್ತೀರಾ ಅವ್ರಿಗೆ ಈ ವರ್ಷ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿರುತ್ತೆ. ಜಾಬ್ ವಿಷಯದಲ್ಲಿ ಜಾಬ್ ಲಾಸ್ ಆಗುತ್ತೆ, ಹಣಕಾಸಿನ ಮುಗ್ಗಟ್ಟು, ಅಭಾವ ನಿಮ್ಮನ್ನ ಕಾಡುತ್ತೆ. ಉದ್ಯೋಗದಲ್ಲಿ ಅವಮಾನ, ಹಿಂಸೆ, ಹಿಂಜರಿಕೆ, ಭಯ, ಜಗಳ, ಸಂಬಳ ಸಾಲ್ದಿರ ಅಥವಾ ಬೇರೆ ಕಾರಣಗಳಿಂದ ನೀವು ಜಾಬನ್ನ ಕಳ್ಕೊಳ್ತೀರಾ ಅಥವಾ ಬಿಡುವ ಪರಿಸ್ಥಿತಿಗಳು ಬರಬಹುದು. ಇನ್ಸೂರೆನ್ಸ್ ಜಾಬ್ ಯಾರ್ಯಾರು ಮಾಡ್ತಿರ್ತಾರ ಅಥವಾ ಸ್ಪಿರಿಚುವಲ್ ಬಿಸ್ನೆಸ್ಸು, ಆಸ್ಟ್ರಾಲಜರ್ಸು, ನ್ಯೂಮರಾಲಜಿ, ರೇಖಿ ಈ ಈ ಒಂದು ಲೈನಲ್ಲಿ ಯಾರ್ಯಾರು ಬಿಸ್ನೆಸ್ ಮಾಡ್ತಿರ್ತೀರ ಅವ್ರಿಗೆ ಈ ವರ್ಷ ಉತ್ತಮವಾಗಿರುತ್ತೆ ಜಾಬು. ಮತ್ತು ಟೆಕ್ನಿಕಲು, ಮೆಕ್ಯಾನಿಕಲು, ಇಂಜಿನಿಯರು, ಡಾಕ್ಟರ್ ಆಗಿ ಯಾರ್ಯಾರು ವೃತ್ತಿಯಲ್ಲಿ ಇರ್ತೀರಾ ಅವ್ರಿಗೂ ಕೂಡ ಈ ವರ್ಷ ಉತ್ತಮವಾಗಿದೆ. ಬಿಸ್ನೆಸ್ ಅಲ್ಲಿ ನೀವು ನಷ್ಟವನ್ನು ಅನುಭವಿಸ್ತೀರಾ. ಹೂಡಿಕೆ ಮಾಡಿದ್ರೆ ದುಡ್ಡು ಸ್ಟಕ್ ಆಗುತ್ತೆ, ದುಡ್ಡು ಕೊಟ್ರೆ ನೀವು ಮೋಸ ಹೋಗ್ತೀರಾ ಮತ್ತು ದುಡ್ಡಿನ ವಿಷಯದಲ್ಲಿ ವಾದ, ವಿವಾದ, ಕೋಪ, ಜಗಳಗಳಲ್ಲಿ ನಿಮ್ಮ ಜೀವನ ಅಂತ್ಯವಾಗುತ್ತೆ. ಸೊ ದುಡ್ಡನ್ನ ಯಾರನ್ನು ಕೊಟ್ಟು ಕಳ್ಕೊಳ್ಳೋಕೆ ಹೋಗಬೇಡಿ. ಸ್ವಂತ ಉದ್ಯಮ, ಮಾರ್ಕೆಟಿಂಗ್, ಸೇಲ್ಸ್ ಕ್ಷೇತ್ರದವರಿಗೂ ಕೂಡ ಈ ವರ್ಷ ಅಷ್ಟಾಗಿ ಲಾಭಕರ ಇಲ್ಲ. ಮದುವೆ ಜೀವನದಲ್ಲಿ ವಿಘ್ನ ಜಾಸ್ತಿ, ಮದುವೆ ಆಗಕ್ಕೆ ಮನಸ್ಸಿರಲ್ಲ, ನನಗೆ ಜಾಬ್ ಇಲ್ಲ, ಜಾಬ್ ಹೋಯ್ತು ಅಥವಾ ಸ್ಯಾಲರಿ ಜಾಸ್ತಿ ಇಲ್ಲ, ಸೆಟಲ್ ಆಗಿಲ್ಲ ಅಂತ ಹೇಳಿ ನೀವು ಹಿಂಜರಿಕೆಯನ್ನ ನೀವು ಅನುಭವಿಸ್ತೀರ ಮದುವೆ ಆಗೋದಕ್ಕೆ. ಮದುವೆ ಜೀವನದಲ್ಲಿ ಈಗೋ ಕ್ಲಾಶಸ್ ಜಾಸ್ತಿ ಆಗ್ಬೋದು. ಪ್ರಯಾಣದಲ್ಲಿ ಅಡಚಣೆ, ನಷ್ಟ ಮತ್ತು ಪ್ರಯಾಣದಿಂದ ನಿಮಗೆ ಸುಸ್ತು ಜಾಸ್ತಿ ಆಗ್ಬೋದು. ಈ ವರ್ಷ ಸಂತಾನ ಭಾಗ್ಯ ತುಲಾರಾಶಿ ಲಗ್ನದವರಿಗೆ ಕಷ್ಟ ಅಂತ ಹೇಳ್ತೀವಿ. ಆರೋಗ್ಯದಲ್ಲಿ ಮೆಂಟಲಿ ವೀಕ್ ಆಗ್ತೀರಾ, ದೀರ್ಘಕಾಲದ ಕಾಯಿಲೆ ನಿಮ್ಮನ್ನ ಬಾಧನೆ ಕೊಡ್ಬೋದು. ಕಡಲೆಕಾಳು ಪ್ರತಿ ಗುರುವಾರ ಒಂದು ಯಾವ್ದಾದ್ರು ಗುರುವಿನ ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ, ಇಷ್ಟ ದೇವರ ಪೂಜೆ, ಧ್ಯಾನ, ಜಪವನ್ನು ಮಾಡ್ಕೊಳ್ಳೋದ್ರಿಂದ ಈ ವರ್ಷ ಖಂಡಿತ ನಿಮಗೆ ಗುರು ಎಂಟರಲ್ಲಿ ಇರೋದ್ರಿಂದ ಏನೇ ಒಂದು ಪರಿಣಾಮ ಆಗಲಿ ಅದನ್ನ ನೀವು ಪರಿಹಾರ ಮಾಡ್ಕೋಬೋದು. ಯಾವುದೇ ನೆಗೆಟಿವ್ ಇರಲಿ ಅದಕ್ಕೆ ನೀವು ಪರಿಹಾರವನ್ನ ಕಂಡ್ಕೋಬಹುದು. ಮುಖ್ಯವಾಗಿ ಗುರುವಿನ ಚರಿತ್ರೆಯನ್ನು ಓದಿ, ಸಾಯಿಬಾಬಾ ಚರಿತ್ರೆ ಆಗ್ಬೋದು, ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ಆಗ್ಬೋದು, ಅಥವಾ ದತ್ತಾತ್ರೇಯ ದೇವರು, ಶ್ರೀಪಾದ ಶ್ರೀವಲ್ಲಭ ದೇವರ ಚರಿತ್ರೆಯನ್ನು ಓದೋದ್ರಿಂದ ಗುರುದೇವರು ಎಂಟರ ಮನೆ ಎಂಟನೇ ಮನೆಯಲ್ಲಿ ಇರೋದ್ರಿಂದ ನಿಮಗೇನೇ ಎಫೆಕ್ಟ್ ಆದರೂ ಅದರಿಂದ ಪರಿಹಾರ ಸಿಗುತ್ತೆ. ಇವಿಷ್ಟು ಕನ್ಯಾ ರಾಶಿ ಮತ್ತು ತುಲಾ ರಾಶಿ ಲಗ್ನದವರ ಗುರುಬಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ. ಕೃಷ್ಣ ಅರ್ಪಣಮಸ್ತು.